ಸೋಲಾಪುರ ಎಂಬ ಒಂದು ಹಳ್ಳಿಯಲ್ಲಿ ಶಾರದಮ್ಮ ಅವಳ ಮಗಳಾದ ಶಾಂತಿ ಮತ್ತು ಅಕ್ಕನ ಮಗಳಾದ ಲಕ್ಷ್ಮಿಯ ಜೊತೆ ವಾಸ ಮಾಡ್ತಾ ಇದ್ಲು. ಶಾರದಾಳ ಗಂಡ ಕೆಲಸಕ್ಕೆಂದು ಪಟ್ಟಣಕ್ಕೆ ಹೋಗಿದ್ದ. ಹಾಗಾಗಿ ಇಬ್ಬರು ಮಕ್ಕಳನ್ನು ಅವಳೇ ಸಾಕುತ್ತಿದ್ದಳು. ಲಕ್ಷ್ಮಿಯ ತಂದೆ ತಾಯಿ ಸ್ವರ್ಗವಾಸಿಯಾಗಿದ್ದರು. ಆಕೆ ತುಂಬ ಒಳ್ಳೆಯವಳು. ಮನೆಯ ಎಲ್ಲ ಕೆಲಸವನ್ನು ಮಾಡುತ್ತಿದ್ದಳು. ತುಂಬ ದಯಾಳು ಆಗಿದ್ದಳು. ಆದರೆ ಶಾಂತಿ ತುಂಬ ಕೋಪಿಷ್ಠೆ, ಕನಿಕರವೇ ಇಲ್ಲದವಳು. ಯಾವಾಗಲೂ ದುಡ್ಡಿನದೇ ಚಿಂತೆ. ಮನೆಯ ಒಂದು ಕೆಲಸ ಸಹ ಮಾಡ್ತಿರಲಿಲ್ಲ. ಶಾರದಮ್ಮನಿಗೆ ತನ್ನ ಮಗಳಾದ ಶಾಂತಿಯ ಮೇಲೆ ಮಾತ್ರವೇ ಪ್ರೀತಿ ಇತ್ತು. ಅಕ್ಕನ ಮಗಳಾದ ಲಕ್ಷ್ಮಿಯ ಮೇಲೆ ಸ್ವಲ್ಪ ಕೂಡ ಪ್ರೀತಿ ಇರಲಿಲ್ಲ. ಅವಳನ್ನು ಒಬ್ಬ ಕೆಲಸದವಳ ರೀತಿಯೇ ನೋಡುತ್ತಿದ್ದಳು. ಇಲ್ಲಿ ಕೇಳು ಶಾರದಮ್ಮ, ನನ್ನ ಮೊಮ್ಮಗನಿಗೆ ಹೆಣ್ಣು ಹುಡುಕ್ತಾ ಇದ್ದೀವಿ. ನಿನ್ನ ಮಗಳು ಲಕ್ಷ್ಮಿನ ನನ್ನ ಮೊಮ್ಮಗನಿಗೆ ಕೊಡ್ತೀಯೇನಮ್ಮ? ಅಯ್ಯೋ ಚಿಕ್ಕತ್ತೆ, ನಿಮ್ಮ ಆಸೆ ತುಂಬ ಚೆನ್ನಾಗಿದೆ. ಆದರೆ ಲಕ್ಷ್ಮಿಗೆ ಮದುವೆನ ಅದು ಸಾಧ್ಯ ಇಲ್ಲ. ಯಾಕಂದರೆ ಲಕ್ಷ್ಮಿ ಜಾತಕದಲ್ಲಿ ದೋಷ ಇದೆ. ಅವಳನ್ನ ಯಾರಾದರೂ ಮದುವೆ ಆದರೆ ಅವರು ಒಂದು ವರ್ಷದಲ್ಲೇ ಸ್ವರ್ಗವಾಸಿಯಾಗ್ತಾರಂತೆ. ಹೀಗೆಯೇ ಲಕ್ಷ್ಮಿಗೆ ಬಂದ ಎಲ್ಲ ಸಂಬಂಧವನ್ನು ಶಾರದಾ ನಿರಾಕರಿಸುತ್ತಿದ್ದಳು. ಏಕೆಂದರೆ ಲಕ್ಷ್ಮಿ ಮನೆಯಿಂದ ಹೊರಟು ಹೋದರೆ ತನ್ನ ಮನೆಯಲ್ಲಿ ಕೆಲಸ ಮಾಡುವವರು ಯಾರೂ ಇರುತ್ತಿರಲಿಲ್ಲ ಎಂದು. ಲಕ್ಷ್ಮಿ ಒಂದು ಮಾತು ಸಹ ಆಡದೆ ಮನೆಯ ಎಲ್ಲ ಕೆಲಸವನ್ನು ತಾನೇ ಮಾಡುತ್ತಿದ್ದಳು. ಇನ್ನೊಂದು ಕಡೆ ಶಾಂತಿ ತನ್ನ ಗೆಳತಿಯರ ಜೊತೆ ಸುತ್ತಾಡುತ್ತಿದ್ದಳು.
ಏ ಶೀಲಾ, ಮೀನಾ, ಶಾಂತಿ, ಇಲ್ಲಿ ಕೇಳಿದ್ರೆ ಊರಿನಲ್ಲಿ ರಮೇಶ್ ಅನ್ನೋ ಹುಡುಗ ಬಂದಿದ್ದಾನೆ ಪಟ್ಟಣದಿಂದ. ನೋಡೋಕೆ ತುಂಬಾ ಸೂಪರ್ ಆಗಿದ್ದಾನೆ. ಶಾರದಾ ಅಕ್ಕ, ಊರಿನಿಂದ ನನ್ನ ತಂಗಿ ಮಗ ರಮೇಶ್ ಬಂದಿದ್ದಾನೆ. ಅವನಿಗೆ ಹೆಣ್ಣು ಹುಡುಕ್ತಾ ಇದ್ದೀವಿ. ನಿನ್ನ ಮಗಳು ಲಕ್ಷ್ಮಿ ಇದ್ದಾಳಲ್ವಾ, ಅವಳನ್ನ ಕೊಡ್ತೀಯಾ?
ಅಯ್ಯೋ ಕುಸುಮ, ಲಕ್ಷ್ಮಿನ ಕೊಡೋದಕ್ಕಾಗಲ್ಲ. ಅವಳ ಜಾತಕದಲ್ಲಿ ದೋಷ ಇದೆ ಅಂತೆ. ನನ್ನ ಮಗಳು ಶಾಂತಿ ಇದ್ದಾಳೆ. ಶಾಂತಿನ ನಿನ್ನ ಮಗನಿಗೆ ತಂದ್ಕೊಂತೀಯಾ?
ಹೌದಾ? ಹಾಗಾದ್ರೆ ಇವತ್ತೇ ನಾನು ನಮ್ಮ ಅಪ್ಪ ಅಮ್ಮ ಹತ್ರ ಮಾತಾಡ್ತೀನಿ. ನಾಳೆನೇ ನನ್ನ ತಂಗಿ ಮಗ ನಿಮ್ಮನೆ ಹೆಣ್ಣು ನೋಡೋಕ್ಕೆ ಬರ್ತಾನೆ.
ಮಮ್ಮಿ, ನಿಮಗೆ ಗೊತ್ತಾ, ಇವತ್ತು ಸಂತೆಲಿ ರಮೇಶ್ ಅವ್ರು ಬಂದಿದ್ದರು. ಅವರು ನನ್ನೇ ನೋಡ್ತಿದ್ರು. ಅವ್ರಿಗೆ ನಾನಂದರೆ ಇಷ್ಟ ಇರ್ಬೋದೇನೋ ಅನಿಸುತ್ತೆ ಮಮ್ಮಿ.
ಹೌದು ಮಗಳೇ, ಅದಕ್ಕೆ ಅಲ್ವಾ ಹೆಣ್ಣೋಡೋ ಶಾಸ್ತ್ರಕ್ಕೆ ಅಂತ ಅವ್ರ ಮನೆಯವ್ರನ್ನ ಕರೆದಿರೋದು. ನೀನು ಚೆನ್ನಾಗಿ ರೆಡಿಯಾಗು, ನಾಳೆನೇ ಅವರು ಶಾಸ್ತ್ರಕ್ಕೆ ಬರ್ತಾರೆ.
ಮರುದಿನ ರಮೇಶ್ ಹಾಗೂ ಅವರ ಅಜ್ಜಿ ತಾತ ಹೆಣ್ಣು ನೋಡಲು ಶಾರದಮ್ಮನ ಮನೆಗೆ ಬರ್ತಾರೆ. ಬಗೆ ಬಗೆಯಾದ ಕುರುಕು ತಿಂಡಿಯನ್ನು ಟೇಬಲ್ ಮೇಲೆ ಇಕ್ಕಿರ್ತಾರೆ. ಶಾಂತಿ ಎಲ್ಲರಿಗೂ ನಮಸ್ಕಾರ ಮಾಡ್ತಾಳೆ. ಅರೆ, ನೀವ್ಯಾಕೆ ಸುಮ್ಮನೆ ಕೂತಿದ್ದೀರಾ? ಈ ತಿಂಡಿಯನ್ನು ತಿಂದು ನೋಡಿ, ನನ್ನ ಮಗಳು ಶಾಂತಿನೇ ಮಾಡಿರೋದು, ನಿಮಗೆ ಇಷ್ಟ ಆಗುತ್ತೆ. ನೋಡೋಕೆ ತುಂಬ ಚೆನ್ನಾಗಿದೆ ಮಗಳೇ, ಇದು ಹೇಗೆ ಮಾಡಿದೆ? ಮಾಡುವ ವಿಧಾನ ಸ್ವಲ್ಪ ಹೇಳ್ತೀಯಮ್ಮ? ಶಾಂತಿ ಭಯಪಡುತ್ತಾ ಹೇಳ್ತಾಳೆ.
ಅದು ಇದಾ ಅದು.
ಶಾಂತಿ ಹೀಗೆಯೇ ತೊದಲುತ್ತಿರುವಾಗ ಅವರ ದೃಷ್ಟಿ ಅಡಿಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಲಕ್ಷ್ಮಿಯ ಮೇಲೆ ಬೀಳುತ್ತೆ. ಅವರು ಅವಳನ್ನು ಕರೆತರಲು ಹೇಳುತ್ತಾರೆ. ಲಕ್ಷ್ಮಿಗೆ ಹೊರಗೆ ಏನು ನಡೆಯುತ್ತಿದೆ ಎಂದು ಏನೂ ಗೊತ್ತಿರುವುದಿಲ್ಲ. ಅವರು ಕರೆದರು ಎಂದು ಆಕೆ ಅಲ್ಲಿಗೆ ಹೋಗುತ್ತಾಳೆ. ಅಮ್ಮ, ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತೀರಾ ಹುಡುಗಿ, ಇಲ್ಲಿ ಸ್ವಲ್ಪ ಬಾಮ್ಮ. ಅವರ ಗಮನ ಲಕ್ಷ್ಮಿ ಮೇಲೆ ಹೋಯಿತೆಂದು ಶಾಂತಿಗೆ ತುಂಬ ಕೋಪ ಬರುತ್ತದೆ. ಲಕ್ಷ್ಮಿ ವಿನಮ್ರತೆಯಿಂದ ಎಲ್ಲರಿಗೂ ನಮಸ್ಕರಿಸುತ್ತಾಳೆ. ಇಲ್ಲಿ ಕೇಳು ಹುಡುಗಿ, ಈ ತಿಂಡಿಗಳನ್ನು ಹೇಗೆ ಮಾಡೋದಂತ ನಿನಗೆ ಗೊತ್ತಾ? ಗೊತ್ತಿದ್ರೆ ಹೇಳಮ್ಮ ಸ್ವಲ್ಪ. ಲಕ್ಷ್ಮಿ ಆ ಕುರುಕು ತಿಂಡಿಯನ್ನು ಮಾಡುವ ವಿಧಾನವನ್ನು ಹೇಳುತ್ತಿರುತ್ತಾಳೆ. ಆದರೆ ಶಾಂತಿಗೆ ಕೋಪವೇ ತುಂಬಿರುತ್ತದೆ. ಇದನ್ನು ತಡೆಯಲು ಶಾರದಾ ಮಧ್ಯದಲ್ಲಿ ಮಾತನಾಡುತ್ತಾಳೆ. ಅಯ್ಯೋ, ಅವಳಿನ್ನ ಚಿಕ್ಕ ಹುಡುಗಿ, ಅವಳಿಗೆ ನಾನು ಈಗೀಗಲೇ ಅಡುಗೆ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಅವಳಿಗೆ ಮದುವೆ ಸಹ ಆಗೋದಿಲ್ಲ, ಏಕೆಂದರೆ ಅವಳ ಜಾತಕದಲ್ಲಿ ದೋಷ ಇದೆ. ರಮೇಶ್ ಇದನ್ನು ಗಮನಿಸುತ್ತಾ ಹೇಳ್ತಾನೆ.
ಹೋ ಆಂಟಿ, ಈಗ ತಾನೇ ಚಿಕ್ಕ ಹುಡುಗಿ ಅಂತ ಹೇಳಿದ್ರಿ, ಅಷ್ಟು ಬೇಗ ದೋಷ ಅಂತ ಕೂಡ ಹೇಳ್ತಾ ಇದ್ದೀರಾ? ಏನಿದು, ನೀವು ಏನೋ ಮುಚ್ಚಿಡ್ತಾ ಇದ್ದೀರಾ ಅಲ್ವಾ?
ಈ ಮಾತು ಕೇಳಿ ಶಾರದಾಗೆ ಕೋಪ ಬರುತ್ತೆ. ನನ್ನಿಷ್ಟ, ನನ್ನ ಮಕ್ಕಳು, ನಾನು ಯಾರನ್ನ ಬೇಕಾದರೂ ಮದುವೆ ಮಾಡಿಕೊಡ್ತೀನಿ. ನಿಮಗೆ ಮಾಡ್ಕೊಳ್ಳೋಕೆ ಇಷ್ಟ ಇತ್ತಂದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಹೋಗಿ. ಶಾರದಾ ಈ ರೀತಿ ಹೇಳಿದಾಗ ಅವರು ಅಲ್ಲಿಂದ ಹೊರಟು ಹೋಗ್ತಾರೆ. ಅವರು ಹೋದ ನಂತರ ಎಲ್ಲರೂ ಸೇರಿ ಲಕ್ಷ್ಮಿಯನ್ನು ಬೈಯುತ್ತಾರೆ. ಅಯ್ಯೋ ಮನೆ ಹಾಳಿ, ಏನಕ್ಕೆ ಆಚೆ ಬಂದೆ? ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿರಬೇಕು. ಅವರು ಹೇಗೆ ಮಾಡೋದು ಅಂತ ಕೇಳಿದರೆ ಏನಕ್ಕೆ ಹೇಳಿದೆ? ನನ್ನ ಜೀವನದಲ್ಲಿ ಶನಿಯಾಗ್ಬಿಟ್ಟು ಬಂದಿದ್ಯಾ ನೀನು. ನಮ್ಮಕ್ಕ ಅಂತೂ ನಿನ್ನನ್ನು ಇಲ್ಲೇ ಬಿಟ್ಟು ಹೋದ್ಲು, ನಿನ್ನನ್ನು ಕರ್ಕೊಂಡು ಹೋಗ್ಬಾರ್ದಿತ್ತಾ? ಥೂ, ನಿನ್ನಿಂದ ನನ್ನ ಮಗಳ ಸಂಬಂಧ ಹಾಳಾಗೋಯ್ತಲ್ಲೇ. ನೀನಿಲ್ಲಿ ಬಂದಾಗಿಂದ ನಮ್ಮ ಮನೇಲಿ ಸುಖ ಶಾಂತಿ ನೆಮ್ಮದಿನೇ ಇಲ್ಲ. ಥೂ, ನನ್ನ ಮಖ ತೋರಿಸ್ಬೇಡ. ಶಾಂತಿ, ಕೋಪ ಮಾಡ್ಕೊಬೇಡ, ಸಮಾಧಾನವಾಗಿ ಇರು. ಈಗಲೇ ನಿನ್ನ ಗೆಳೆಯರನ್ನು ಬರೋಕೆ ಹೇಳು, ಅವಳಿಗೇನಾದರೂ ಒಂದು ಗತಿ ಕಾಣಿಸೋಣ.
ಹೌದು ಮಮ್ಮಿ, ಆ ಮನೆ ಹಾಳಿಂದ ರಮೇಶ್ ನನ್ನಿಂದ ದೂರ ಆದ. ಅವಳಿಗೆ ಏನಾದರೂ ಮಾಡ್ಬೇಕು ಮಮ್ಮಿ, ಏನಾದರೂ ಮಾಡಿ ಮಮ್ಮಿ.
ಹಾಂ, ಅದಕ್ಕೆ ಹೇಳ್ತಿರೋದು, ನಿನ್ನ ಗೆಳೆಯರನ್ನು ಕರೆಸು ಬೇಗ, ಅವ್ರ ಹತ್ರ ಮಾತಾಡಿ ಏನಾದರೂ ಮುಂದೆ ಯೋಚನೆ ಮಾಡೋಣ. ಶಾರದಾ ತನ್ನ ಕುತಂತ್ರ ಬುದ್ಧಿಯನ್ನು ಉಪಯೋಗಿಸುತ್ತಾಳೆ. ಹಾಯ್ ಶೀಲಾ, ಮೀನಾ, ಈ ಊರಲ್ಲಿ ಕೆಲಸ ಮಾಡದೇ ಇರೋಂಥ ಸೋಮಾರಿ ಅಥವಾ ಹಿಂದೆ ಮುಂದೆ ಯಾರೂ ಇಲ್ಲದೆ ಇರೋಂಥ ಹುಡುಗ ಯಾರಾದರೂ ಇದ್ದಾರಾ? Oh yes aunty, Vishnu. I think ಅವನ ಹೆಸರು ವಿಷ್ಣು ಅನಿಸುತ್ತೆ. ಅವನಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ಹಾಗೆ ತುಂಬ ಸೋಮಾರಿ ಕೂಡ, ಒಂದು ಕೆಲಸ ಸಹ ಮಾಡಲ್ಲ ಅವನು.
ಎಸ್ ಆಂಟಿ, ಅವನ ಹತ್ರ 1 ಎಕರೆ ಜಮೀನಿದೆ, ಬಟ್ ಯೂಸ್ ಇಲ್ಲ. ಬಟ್ ನೀವು ಲಕ್ಷ್ಮಿನ ಅವನಿಗೆ ತಂದುಕೊಂತೀರಾ ಅಂದರೆ ಇದು ತಪ್ಪಾಗುತ್ತೆ ಅಲ್ವಾ?
ಅವಳಿಗೆಲ್ಲ ಗಂಡು ಸಿಗೋದೇ ಕಷ್ಟ, ಯಾರು ಗಂಡು ಕೊಡ್ತಾರೆ? ನಾವು ಮಾಡ್ತಿರೋದು ಒಳ್ಳೆಯದೇ.
ಅಯ್ಯೋ, ಈ ಮನೆಯಿಂದ ಅವಳು ಹೋದರೆ ಸಾಕು, ನಾನು ಬರ್ತಿರೋ ಸಂಬಂಧ ಎಲ್ಲ ಅವಳಿಂದ ಹಾಳಾಗ್ತಿದೆ.
ಈ ಮಾತನ್ನು ಲಕ್ಷ್ಮಿ ಬಾಗಿಲು ಹಿಂದೆ ನಿಂತು ಕೇಳಿಸಿಕೊಳ್ಳುತ್ತಿದ್ದಳು. ಅಮ್ಮ, ನೀವು ಯಾಕಮ್ಮ ನನ್ನನ್ನು ಬಿಟ್ಟು ಹೊರಟೋದ್ರಿ? ನೀವು ಹೋದಾಗಿಂದ ನನ್ನನ್ನು ಈ ಮನೆ ಕೆಲಸದವ್ರ ಥರ ನೋಡ್ಕೊತಾರಮ್ಮ, ನನಗಿನ್ಯಾರೂ ಇಲ್ಲ ಅಮ್ಮ. ಮರುದಿನ ಲಕ್ಷ್ಮಿಯ ಚಿಕ್ಕಪ್ಪ ಶಾರದಾಳಿಗೆ ಕಾಲ್ ಮಾಡಿ ಹೇಳ್ತಾನೆ.
ಶಾರದಾ, ಇಬ್ಬರ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊ ಆಯ್ತಾ? ನನಗೆ ಇನ್ನ ಊರಿಗೆ ಬರೋದಕ್ಕೆ 2 ವರ್ಷ ಆಗುತ್ತೆ. ಇಲ್ಲಿ ತುಂಬ ಕೆಲಸ ಇದೆ, ರಜೆನೇ ಸಿಗ್ತಾ ಇಲ್ಲ.
ಹೋ ಹೌದಾ ರೀ, ಇಬ್ಬರು ಮಕ್ಕಳನ್ನ ನನ್ನಿಬ್ಬರು ಕಣ್ಣುಗಳಂತೆ ನೋಡ್ಕೊತೀನಿ, ನೀವು ಯಾವ ಟೆನ್ಷನ್ ತಗೊಬೇಡಿ, ಆರಾಮಾಗಿರಿ. ಶಾರದಾ ಇದೇ ಒಳ್ಳೆಯ ಸಮಯ ಎಂದು ತನ್ನ ಬುದ್ಧಿ ಉಪಯೋಗಿಸಿ ಲಕ್ಷ್ಮಿಯ ಮದುವೆ ಆ ಸೋಮಾರಿ ವಿಷ್ಣುವಿನ ಜೊತೆ ನಡೆಸುತ್ತಾಳೆ. ಲಕ್ಷ್ಮಿ ವಿಷ್ಣುವಿನ ಜೊತೆಗೆ ಅವನ ಗುಡಿಸಲ ಮನೆಗೆ ಹೋಗ್ತಾಳೆ. ಇನ್ನೊಂದು ಕಡೆ ಶಾರದಾ ತಾನು ಕೂಡಿಟ್ಟ ಎಲ್ಲ ಹಣ, ಸೀರೆ, ಒಡವೆಗಳನ್ನು ಶಾಂತಿಗೆ ಕೊಡುತ್ತಾಳೆ. ಅವಳಿಗೂ ಕೂಡ ಒಂದು ವ್ಯಾಪಾರಿಯ ಜೊತೆ ಮದುವೆ ಮಾಡಿಸುತ್ತಾಳೆ. ಅವನ ಹೆಸರು ರಘು. ಪಕ್ಕದ ಊರಿನಲ್ಲಿ ಸರ್ವಶ್ರೇಷ್ಠ ವ್ಯಾಪಾರಿಯಾಗಿದ್ದ. ಊರಿನ ಎಲ್ಲ ಜನರು ಅವನ ಅಂಗಡಿಗೆ ಬರುತ್ತಿದ್ದರು. ಹಾಗೆ ಅವನ ಮನೆಯಲ್ಲಿ ಕೆಲಸಕ್ಕಾಗಿ ಆಳುಗಳು ಸಹ ಇದ್ದರು. ಮನೆಯಲ್ಲಿ ಶಾಂತಿ ಆರಾಮಾಗಿ ರಾಜಕುಮಾರಿಯಂತೆ ಜೀವನ ಸಾಗಿಸ್ತಿದ್ದಳು. ಯಾವುದೇ ಚಿಂತೆ ಇರಲಿಲ್ಲ. ಇನ್ನೊಂದು ಕಡೆ ವಿಷ್ಣುವಿಗೆ ಕೆಲಸವಿಲ್ಲದ ಕಾರಣ ಅವನು ತರಕಾರಿ ಅಂಗಡಿಗೆ ಹೋಗಿ ಸ್ವಲ್ಪ ತರಕಾರಿಯನ್ನು ಸಾಲ ತೆಗೆದುಕೊಂಡು ಮನೆಗೆ ಬರ್ತಾನೆ.
ತಗೋ ಲಕ್ಷ್ಮಿ, ನಾನು ಈ ತರಕಾರಿಯನ್ನು ತಗೊಂಬಂದಿದ್ದೀನಿ, ಏನಾದರೂ ಅಡುಗೆ ಮಾಡು.
ಲಕ್ಷ್ಮಿ ಇದ್ದ ತರಕಾರಿಯಲ್ಲಿ ಸಾಧಾರಣವಾದ ಅಡಿಗೆ ಮಾಡಿ ಬಡಿಸುತ್ತಾಳೆ. ವಿಷ್ಣು ಅದನ್ನು ತಿಂದು ಹೇಳುತ್ತಾನೆ.
ಅದ್ಭುತ ಅದ್ಭುತ ಲಕ್ಷ್ಮಿ, ನಿನ್ನ ಕೈಯಲ್ಲಂತೂ ಸಾಕ್ಷಾತ್ ಅನ್ನಪೂರ್ಣನೇ ಇದ್ದಾಳೆ. ಇಂಥ ಸಾಧಾರಣ ಊಟ ಇಷ್ಟು ರುಚಿಕರ, ವಾವ್!
ಅಡುಗೆಯ ನಂತರ ಲಕ್ಷ್ಮಿ ಎಲ್ಲ ಪಾತ್ರೆಯನ್ನು ತೊಳೆಯುತ್ತಾಳೆ. ಆದರೆ ವಿಷ್ಣು ಸೋಮಾರಿಯಾದ ಕಾರಣ ಎಲ್ಲೂ ಹೋಗದೆ ಅಲ್ಲೇ ಮಲಗಿದ್ದನು. ಪ್ರತಿದಿನ ಹೀಗೆಯೇ ನಡೆಯುತ್ತಿತ್ತು. ಲಕ್ಷ್ಮಿ ಅಡಿಗೆ ಮಾಡಿ ಬಡಿಸುತ್ತಿದ್ದಳು. ವಿಷ್ಣು ಊಟವನ್ನು ತಿಂದು ಆರಾಮಾಗಿ ಮನೆಯಲ್ಲೇ ಮಲಗುತ್ತಿದ್ದ. ಒಂದು ದಿನ ಲಕ್ಷ್ಮಿ ಹೇಳ್ತಾಳೆ, ನೋಡು ವಿಷ್ಣು, ಹೀಗೆ ಆದರೆ ಜೀವನ ಹೇಗೆ ಬದಲಾಗುತ್ತೆ? ನಾವು ಕೂಡ ದುಡಿಯಬೇಕು. ದುಡಿದರೆ ಅಲ್ಲವಾ ನಮಗೆ ಎಲ್ಲ ಸಿಗೋದು. ನಿನ್ನ ಹೊಲ ಇದೆ ಎಂದು ನಾನು ಕೇಳಿದ್ದೇನೆ. ನೀನು ಯಾಕೆ ಆ ಹೊಲದಲ್ಲಿ ಕೆಲಸ ಮಾಡಬಾರದು? ನಾನು ಕೂಡ ನಿನಗೆ ಸಹಾಯ ಮಾಡ್ತೀನಿ.
ಲಕ್ಷ್ಮಿ, ಎಲ್ಲರೂ ನನ್ನನ್ನು ಸೋಮಾರಿ ಎಂದು ತಿಳಿದಿದ್ದಾರೆ. ನಾನು ಸೋಮಾರಿ ಅಲ್ಲ. ನನ್ನ ತಂದೆ ತಾಯಿಯನ್ನು ಕಳೆದುಕೊಂಡೆ. ನನಗೋಸ್ಕರ ಯಾರೂ ಇಲ್ಲ. ಯಾರಿಗಾಗಿ ದುಡಿಯಲಿ ನಾನು ಎಂದು ನಾನು ಏನು ಮಾಡಲಿಲ್ಲ. ಆದರೆ ಈಗ ನನ್ನನ್ನು ನಂಬಿ ನೀನು ಬಂದಿದ್ದೀಯ, ನಿನಗೋಸ್ಕರ ನಾನು ದುಡಿತೀನಿ.
ಹಾಗಂತ ಹೇಳಿ ವಿಷ್ಣು ಅವನ ಹೊಲದ ಕೆಲಸ ಶುರು ಮಾಡ್ತಾನೆ. ಲಕ್ಷ್ಮಿ ಸಹ ಮನೆಯಲ್ಲಿ ಅಡಿಗೆ ಮಾಡಿ ಬುತ್ತಿ ಕಟ್ಟಿಕೊಂಡು ಅವನ ಗಂಡನಿಗೆ ತಗೊಂಡು ಹೊಲಕ್ಕೆ ಹೋಗಿ ಅವಳು ಕೂಡ ಸಹಾಯ ಮಾಡ್ತಾಳೆ. ಇಬ್ಬರೂ ಗಂಡ ಹೆಂಡತಿ ಸಂಪೂರ್ಣ ಶ್ರದ್ಧೆಯಿಂದ ಪ್ರತಿದಿನ ಹೊಲದಲ್ಲಿ ಕೆಲಸವನ್ನು ಮಾಡುತ್ತಾರೆ. ಹೀಗೆಯೇ ತಿಂಗಳು ಮುಳುಗಿದವು. ವಿಷ್ಣು ತನ್ನ ಹೊಲದಲ್ಲಿ ಬಿತ್ತ ತರಕಾರಿಗಳನ್ನು ಮಾರ್ಕೆಟ್ನಲ್ಲಿ ವ್ಯಾಪಾರ ಮಾಡೋಕೆ ಶುರು ಮಾಡ್ತಾನೆ. ಲಕ್ಷ್ಮಿ ಮನೆಯಲ್ಲಿ ಕುಳಿತು ಅಡಿಗೆಯನ್ನು ಮಾಡುತ್ತಿದ್ದಳು. ವಿಷ್ಣು ತರಕಾರಿ ವ್ಯಾಪಾರ ಮಾಡಿ ಮನೆಗೆ ಹಿಂತಿರುಗುತ್ತಿದ್ದ.
ಇಲ್ಲೂ ಕೇಳು ಲಕ್ಷ್ಮಿ, ನಮ್ಮ ತರಕಾರಿ ವ್ಯಾಪಾರ ಅಂತೂ ಚೆನ್ನಾಗಿ ನಡೆದಿದೆ. ನಾನು ನಿನಗೋಸ್ಕರ ಏನೋ ಉಡುಗೊರೆ ತಂದಿದ್ದೇನೆ, ಇದು ನೋಡು.
ಇದಂತೂ ಅದ್ಭುತವಾಗಿದೆ ವಿಷ್ಣು, ಆದರೆ ನೀನು ವ್ಯರ್ಥ ಖರ್ಚುಗಳನ್ನು ಮಾಡುತ್ತಿದ್ದೀಯ. ನೀನು ಹಣವನ್ನು ಕೂಡಿಡು.
ಲಕ್ಷ್ಮಿ, ನಾವು ದುಡಿಯುವುದು ನಮ್ಮ ಖುಷಿಗೋಸ್ಕರ.
ಇದರಲ್ಲಿ ಕೂಡಿಟ್ಟು ಏನು ಪ್ರಯೋಜನ? ಅದಕ್ಕೆಂದೇ ನಾನು ಸೀರೆ ತಂದೆ ನಿನಗೋಸ್ಕರ.
ನೀನು ಹೇಳುವುದು ಸರಿಯಾಗಿದೆ. ಆದರೆ ನಾವು ಹಣವನ್ನು ಕೂಡಿಟ್ಟರೆ ನಾಳೆ ನಮ್ಮ ಕಷ್ಟಕಾಲಕ್ಕೆ ಸಹಾಯ ಆಗುತ್ತದೆ. ಅದಕ್ಕೆಂದು ನೀನು ಹಣವನ್ನು ಕೂಡಿಡು. ವಿಷ್ಣುವಿನ ತರಕಾರಿ ಅಂಗಡಿ ಊರಲ್ಲಿಯೇ ತುಂಬ ಪ್ರಸಿದ್ಧಿಯಾಗಿತ್ತು. ತಾಜಾ ತಾಜಾ ತರಕಾರಿಗಳು ಅವನ ಬಳಿ ಸಿಗುತ್ತಿದ್ದವು.
ಅಣ್ಣ, ಕ್ಯಾರೆಟ್ ಅರ್ಧ ಕೆಜಿ, ಬದನೆಕಾಯಿ 1 ಕೆಜಿ ಕೊಡಿ ಅಣ್ಣ.
ಅವನ ಅಂಗಡಿಗೆ ಗ್ರಾಹಕರು ತುಂಬ ಬರುತ್ತಿದ್ದರು. ಒಂದು ದಿನ ಲಕ್ಷ್ಮಿ ವಿಷ್ಣುವಿಗೆ ಹೇಳ್ತಾಳೆ, ವಿಷ್ಣು, ನನಗೆ ಮನೆಯಲ್ಲಿ ಕುಳಿತು ಕುಳಿತು ಬೇಜಾರಾಗ್ತಿದೆ. ನನಗೂ ಸಹ ಒಂದು ಅಂಗಡಿಯನ್ನು ಹಾಕಿಕೊಡು. ನಾವೀಗಾಗಲೇ ತುಂಬ ದುಡ್ಡನ್ನು ಕೂಡಿಕ್ಕಿದ್ದೀವಿ. ನಾವೇಕೆ ಒಂದು ಮನೆಯನ್ನು ಕಟ್ಟಬಾರದು? ಎಷ್ಟು ದಿನ ಅಂತ ಇದೇ ಗುಡಿಸಲಲ್ಲಿ ಇರೋದು? ಒಂದು ಮನೆಯನ್ನು ಕಟ್ಟೋಣ ಬೇಗ. ಲಕ್ಷ್ಮಿಯ ಮಾತು ಕೇಳಿದ ವಿಷ್ಣು ಲಕ್ಷ್ಮಿಗೆ ಸಹ ಅಂಗಡಿಯನ್ನು ಹಾಕಿಕೊಟ್ಟ. ಹಾಗೆ ಕೂಡಿಟ್ಟ ಹಣದಿಂದ ಒಂದು ಸುಂದರವಾದ ಮನೆಯನ್ನು ಕಟ್ಟಿದ. ಮನೆಯ ಗೃಹ ಪ್ರವೇಶಕ್ಕಾಗಿ ಇಡೀ ಊರಿನವರನ್ನೇ ಕರೆದಿದ್ದರು. ಹಾಗೆ ಲಕ್ಷ್ಮಿ ಅವಳ ತಾಯಿ ಶಾರದಾಳನ್ನು ಕೂಡ ಕರೆದಿದ್ದಳು. ಶಾರದಾ ಮನೆಯನ್ನು ನೋಡಿ ಶಾಕ್ ಆಗ್ತಾಳೆ. ಅದಾದ ನಂತರ ಒಳಗೆ ಹೋಗ್ತಾಳೆ. ಲಕ್ಷ್ಮಿಯ ಮನೆಯಲ್ಲಿ ಅದ್ಧೂರಿಯಾಗಿ ಪೂಜೆ ನಡೆಯಿತು.
ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್.
ಶಾರದಮ್ಮ ಆಶ್ಚರ್ಯದಿಂದ ಇಡೀ ಮನೆಯನ್ನು ನೋಡುತ್ತಾಳೆ. ಪೂಜೆಯ ನಂತರ ಲಕ್ಷ್ಮಿ ತನ್ನ ಕೈಯಿಂದ ತಾನೇ ಅಡಿಗೆಯನ್ನು ಮಾಡಿ ಎಲ್ಲರಿಗೂ ಬಡಿಸುತ್ತಾಳೆ. ಜನರೆಲ್ಲ ಊಟದ ರುಚಿಯನ್ನು ಸವಿಯುತ್ತಾರೆ. ಬಗೆ ಬಗೆಯಾದ ಅಡುಗೆಯ ರುಚಿಯನ್ನು ನೋಡಿ ತುಂಬ ಖುಷಿ ಪಡುತ್ತಾರೆ. ಕೆಲವರಂತೂ ಲಕ್ಷ್ಮಿಯ ಕೈಯಲ್ಲಿ ಸಾಕ್ಷಾತ್ ಅನ್ನಪೂರ್ಣನೇ ಇದ್ದಾಳೆ ಎಂದು ಮಾತನಾಡುತ್ತಾರೆ. ಇನ್ನು ಕೆಲವರು ಆಕೆ ಸ್ವಯಂ ಲಕ್ಷ್ಮಿ ಎಂದೇ ಮಾತನಾಡುತ್ತಿದ್ದರು. ತಿಂಗಳು ಮುಳುಗಿದವು. ಇತ್ತ ಕಡೆ ರಘುವಿನ ವ್ಯಾಪಾರದಲ್ಲಿ ನಷ್ಟವಾಗಿತ್ತು. ಹಾಗೆ ಅವನ ಮನೆ ಕೂಡ ಗಿರವಿ ಇಟ್ಟುಕೊಂಡಿದ್ದರು.
ರಘು, ನೀವೇನು ಯೋಚನೆ ಮಾಡಬೇಡಿ. ನಮ್ಮಮ್ಮ ಹತ್ರ ಹೋಗೋಣ. ನಮ್ಮಮ್ಮ ಏನಾದರೂ ಸಹಾಯ ಮಾಡ್ಬೋದು. ನಮ್ಮೂರಿಗೆ ಹೋಗೋಣ ಬನ್ನಿ.
ಹೀಗಂತ ಹೇಳಿ ರಘು ಮತ್ತು ಶಾಂತಿ ಸೋಲಾಪುರಕ್ಕೆ ಮರಳಿ ಬರುತ್ತಾರೆ.
ಶಾಂತಿ ಅಳುತ್ತಾ ಅವರ ಅಮ್ಮನ ಬಳಿ ಹೇಳುತ್ತಾಳೆ ಮನೆಯ ಬಗ್ಗೆ ಹಾಗೆ ವ್ಯಾಪಾರದ ಬಗ್ಗೆ.
ಮಮ್ಮಿ, ಎಲ್ಲ ಹೊಲ್ಟೋಯ್ತು ಮಮ್ಮಿ, ನಾವು ಬೀದಿಗೆ ಬಂದ್ಬಿಟ್ಟಿದ್ದೀವಿ ಮಮ್ಮಿ.
ಶಾಂತಿ ಪುಟ್ಟ, ಅಳೋದು ನಿಲ್ಲಿಸು, ನಾನೇನಾದರೂ ಮಾಡ್ತೀನಿ. ನನ್ನ ಕೈಯಲ್ಲೇನೂ ಆಗಿಲ್ಲ ಅಂದರೆ ನಿಮ್ಮ ಅಕ್ಕ ಲಕ್ಷ್ಮಿ ಹತ್ರ ಸಹಾಯ ತಗೊಳ್ಳೋಣ.
ಮಮ್ಮಿ, ನೀವೇನು ಹೇಳ್ತಿದ್ದೀರಾ? ಅವಳಿಗೆ ಏನೂ ಇಲ್ಲ, ಅವಳು ನಮ್ಗೆ ಎಲ್ಲಿಂದ ಸಹಾಯ ಮಾಡ್ತಾಳೆ?
ಶಾರದಾ ಲಕ್ಷ್ಮಿಯ ಬಗ್ಗೆ ಎಲ್ಲವನ್ನು ಶಾಂತಿಗೆ ಹೇಳುತ್ತಾಳೆ. ಮರುದಿನ ಶಾಂತಿಯನ್ನು ಲಕ್ಷ್ಮಿಯ ಮನೆಗೆ ಕರೆದುಕೊಂಡು ಬಂದಾಗ ಲಕ್ಷ್ಮಿ ಅದನ್ನು ನೋಡಿ ಶಾಕ್ ಆಗಿ ಹೊಟ್ಟೆ ಕಿಚ್ಚು ಪಡುತ್ತಾಳೆ. ಹೀಗೆಯೇ ವಾರಗಳು ಕಳೆದವು. ಆದರೆ ರಘುಗೆ ಸಹಾಯ ಮಾಡೋದಕ್ಕೆ ಯಾರೂ ಇರಲಿಲ್ಲ. ಶಾಂತಿ, ನಮಗಿರೋದು ಒಂದೇ ದಾರಿ, ನಾವು ಲಕ್ಷ್ಮಿ ಹತ್ರ ಸಹಾಯ ಕೇಳಬೇಕು. ಅವಳೇ ಈಗ ನಮಗೆ ದಾರಿ ತೋರಿಸ್ತಾಳೆ.
ಮಮ್ಮಿ, ಇದೇನು ಹೇಳ್ತಿದ್ದೀರಾ? ಅವಳಿಗೆ ನಾವು ಏನೇನೆಲ್ಲ ಕೆಟ್ಟದ್ದು ಬಯಸಿಲ್ಲ, ಅವಳು ನಮಗೆ ಸಹಾಯ ಮಾಡಿಬಿಡ್ತಾಳಾ ಹೇಳಿ?
ಮಗಳೇ, ಸಹಾಯ ಮಾಡೇ ಮಾಡ್ತಾಳೆ. ಯಾಕೆಂದರೆ ಅವಳು ನನ್ನನ್ನು ಸಹ ಗೃಹಪ್ರವೇಶಕ್ಕೆ ಕರೆದಿದ್ಲು. ಅವಳ ಮನಸ್ಸಲ್ಲಿ ಯಾವುದೇ ವಿಷ ಇಲ್ಲ. ನಾವು ಒಂದ್ಸರಿ ಅವಳ ಹತ್ರ ಹೋಗಿ ಮಾತಾಡೋಣ. ಅಮ್ಮ ಶಾಂತಿ, ನೀವು ನಮ್ಮನೆಗೆ ಬಂದಿದ್ದರೆ ಇಷ್ಟು ದಿನ ಆದಮೇಲೆ. ಬನ್ನಿ, ಒಳಗಡೆ ಬನ್ನಿ. ಎಷ್ಟು ದಿನ ಆಯಿತು ನಿಮ್ಮನ್ನು ನೋಡಿ. ಏನು ತಗೊತೀರಾ? ಕಾಫಿ, ಟೀ, ನಿಪ್ಪಟ್ಟು? ಬನ್ನಿ, ನಾನು ನಿಮಗೆ ಮಾಡಿಕೊಡ್ತೀನಿ. ಲಕ್ಷ್ಮಿ ಅವರ ಆತಿಥ್ಯದಲ್ಲಿ ಯಾವುದೇ ಕಮ್ಮಿಯನ್ನು ಮಾಡಿರುವುದಿಲ್ಲ. ಮಗಳೇ, ನಿನಗೆ ನನ್ನ ಮೇಲೆ ಯಾವ ಕೋಪನೂ ಇಲ್ವಾ ಅಮ್ಮ? ನಾನು ನಿನಗೆ ಎಷ್ಟು ಅವಮಾನ ಮಾಡಿದೆ, ಎಷ್ಟು ಹೊಡೆದೆ ಬಡಿದೆ, ನಿನ್ನ ಕೈಯಲ್ಲಿ ಎಲ್ಲ ಕೆಲಸ ಮಾಡಿಸ್ದೆ, ಆದರೂ ನೀನು ನನ್ನನ್ನು ಇಷ್ಟೊಂದು ಪ್ರೀತಿಯಿಂದ ನೋಡ್ತಾ ಇದೆಯಲ್ಲ ಮಗಳೇ.
ಅದು ಅಕ್ಕ, ನಿಮಗೆ ನಮ್ಮ ಮೇಲೆ ಯಾವ ಕೋಪನೂ ಇಲ್ವಾ? ನಾವು ಒಬ್ಬ ಸೋಮಾರಿ ಜೊತೆ ನಿಮಗೆ ಮದುವೆ ಮಾಡಿದ್ರಿ, ನಿಮ್ಮನ್ನು ನರಕಕ್ಕೆ ತಳ್ಳಿದ್ರಿ, ಆದರೂ ನಿಮಗೆ ನಮ್ಮ ಮೇಲೆ ಯಾವ ಕೋಪನೂ ಇಲ್ವಾ?
ಅಮ್ಮ ಶಾಂತ, ನೀವ್ಯಾಕೆ ಹೀಗೆ ಮಾತಾಡ್ತಾ ಇದ್ದೀರಾ? ನಿಮಗೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ನನ್ನ ಹತ್ರ ಹೇಳ್ಕೊಳ್ಳಿ, ನಾನು ಸಾಲ್ವ್ ಮಾಡ್ತೀನಿ. ನೀವಲ್ಲದೆ ನನಗಿನ್ಯಾರಿದ್ದಾರೆ? ಶಾರದಾ ನಡೆದ ಎಲ್ಲ ಘಟನೆಯನ್ನು ಲಕ್ಷ್ಮಿಗೆ ಹೇಳುತ್ತಾಳೆ. ಲಕ್ಷ್ಮಿ ಅವರ ಗಂಡನನ್ನು ಕರೆಸುತ್ತಾಳೆ.
ಹಲೋ ರಘು, ಇಲ್ಲೇ ಸೋಲಾಪುರದ ನದಿ ಹತ್ರ ನಮ್ಮ ಅಕ್ಕನ ಮನೆ ಇದೆ. ನಾನು ಮಮ್ಮಿ ಆಗಲೇ ಬಂದಿದ್ದೀವಿ, ಇವಾಗ ನೀವು ಬಂದುಬಿಡಿ.
ರಘು ಸಹ ಲಕ್ಷ್ಮಿಯ ಮನೆಗೆ ಬರ್ತಾನೆ. ನಡೆದ ಎಲ್ಲ ವಿಷಯವನ್ನು ವಿಷ್ಣುವಿಗೆ ಹೇಳುತ್ತಾನೆ.
ಅಣ್ಣ, ನನ್ನ ಮನೆ ಹಾಗೂ ಅಂಗಡಿಯನ್ನು ಸೇಠ್ ರಾಮ್ಲಾಲ್ ಅವರು ಗಿರವಿ ಇಟ್ಟುಕೊಂಡಿದ್ದಾರೆ.
ವಿಷ್ಣು ರಘು ಹಾಗೂ ಲಕ್ಷ್ಮಿಯ ಮಾತನ್ನು ಕೇಳಿ ರಘುವಿಗೆ ಸಹಾಯ ಮಾಡೋಕ್ಕೆ ಎದುರಾಗ್ತಾನೆ. ಸೇಠ್ ರಾಮ್ಲಾಲ್ಗೆ 50,000 ಕೊಟ್ಟು ಅವನ ಅಂಗಡಿಯನ್ನು ಬಿಡಿಸಿಕೊಳ್ಳುತ್ತಾನೆ. ಹಾಗೆ ಸೇಠ್ ತಿಮ್ಮಯ್ಯ ಹತ್ರ 1 ಲಕ್ಷ ಕೊಟ್ಟು ಅವನ ಮನೆಯನ್ನು ಕೂಡ ಬಿಡಿಸಿಕೊಳ್ಳುತ್ತಾನೆ.
ಲಕ್ಷ್ಮಿಯ ಒಳ್ಳೆ ಗುಣ ನೋಡಿ ಶಾರದಾ ಲಕ್ಷ್ಮಿಯನ್ನು ಮಗಳೆಂದು ಸ್ವೀಕರಿಸುತ್ತಾಳೆ. ಹಾಗೆ ರಘು ಮತ್ತು ಶಾಂತಿ ಈ ಸಹಾಯಕ್ಕಾಗಿ ಅವರಿಗೆ ಚಿರಋಣಿಯಾಗಿರ್ತಾರೆ.